ಿಕನ್ ಸಂಘಟನೆ ಈ ಪತ್ರಿಕೆಯ ಹೇಳಿಕೆಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆಯ ಹೇಳಿಕೆಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆಯ ಹೇಳಿಕೆಗೆ ನನ್ನ ಗುರುಗಳಾದ ಆ ದಿವಂಗತ ಜಿಗ್ನೀಶ್ ಶಂಕರಣ್ಣವರ ಪಾದ ಕಮಲಗಳಿಗೆ ನಮ್ಮ ಗುರುಗಳಾದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ದಿವಂಗತ ಜಿಗಣೇಶ್ ಶಂಕರಣ್ಣವರ ಪಾದ ಕಮಲಗಳಿಗೆ ಜಯವಾಗಲಿ ಸಂಘಟನೆಯ ವತಿಯಿಂದ ಈ ದಿನ ನಾವು ಒಂದು ಪತ್ರಿಕಾ ಘೋಷಿ ಅಂದರೆ ಸುದ್ದಿಯನ್ನು ಜನಸಾಮಾನ್ಯರಿಗೆ ಹಬ್ಬಿಸ್ತಾ ಇದ್ದೀವಿ ಆರಡಕ್ಕೆ ಆರಡಲಿಕ್ಕೆ ನಾವು ಇವತ್ತಿನ ಮಾಧ್ಯಮಗಳನ್ನು ನಾವು ಮಾಧ್ಯಮದ ಮಿತ್ರರನ್ನು ಕರೆದು ಇಲ್ಲಿ ಒಂದು ಪ್ರೆಸ್ ಪ್ರೆಸ್ ಮೀಟ್ ಅಂದರೆ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ ಮಾಧ್ಯಮಗಳ ಮೂಲಕ ಅದಕ್ಕಿಂತ ಮೊದಲಿಗೆ ನಾನು ಜೈಕಾರ ಆಗಿದಂಥ ನನ್ನ ಹೋರಾಟದ ಹಾದಿಯ ಒಂದು ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳು ನನ್ನ ಶಂಕರಣ್ಣವರು ಅವರು ನಮ್ಮನ್ನು ಹಗಲಿ ಇಂದಿನ ಕಾಲಯಾನಕ್ಕೆ ಮೂರು ವರ್ಷಗಳ ಮೂರು ವರ್ಷಗಳಾಯಿತು ಅವರ ಪಾದ ಕಂಬಲಗಳಿಗೆ ಈ ಸಂದರ್ಭದಲ್ಲಿ ನಾವು ಬಹುಕೋಟಿ ಭೀಮ ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಆ ಗುರು ನಮನಗಳೇ ನನಗೆ ಶ್ರೀರಕ್ಷೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ವತಿಯಿಂದ ಹುಡುಗೂರು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ ಹಗರಣ ಕೋರ ಅಧಿಕಾರಿ ರಮೇಶ್ ಬಾಬು ರವರಿಗೆ ರಮೇಶ್ ಬಾಬು ಪಿಡಿಒ ರವರಿಗೆ ಧಿಕಾರ ಸರ್ವೆ ನಂಬರ್ ಜಮೀನುಗಳಿಗೆ ಪರವಾನಗಿಗಳನ್ನು ನೀಡಿ ಈ ಸೊತ್ತುಗಳನ್ನು ಮಾಡುತ್ತಿರುವ ಒಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು ರವರಿಗೆ ಆತನ ವಂಚನೆ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಅವರ ಗೌನಪಲ್ಲಿ ಎಡವಾರು ಪಲಿಯಲ್ಲಿ ಮನೆ ಮತ್ತು ಬಂಗಲೆಗಳ ನಿರ್ಮಾಣ ಮಾಡಿರ್ತಕ್ಕಂಥ ರಮೇಶ್ ಬಾಬುರವರಿಗೆ ದಿಗು ಕುಮಾರು ಪಲಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಕೊಟ್ಟು ಸರ್ಕಾರಿ ಜಮೀನು ಮಾತ್ರವಲ್ಲದೆ ಇತರ ಜಮೀನಿಯನ್ನು ಖರೀದಿ ಮಾಡಿ ಆಹಾಕಾರದ ಬಂಗಲೆಗಳನ್ನು ನಿರ್ಮಾಣ ಮಾಡುತ್ತಿರತಕ್ಕಂತ ಒಡಗೂರು ಪೀಡುವ ರಮೇಶ್ ಬಾಬುರವರಿಗೆ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಒಡಗೂರು ಗ್ರಾಮ ಪಂಚಾಯಿತಿಯ ಪಂಚಾಯತಿಯ ರಮೇಶ್ ಬಾಬು ಎಂಬುವರು ಕೇವಲ ಒಂದಲ್ಲ ಎರಡೆಲ್ಲ ಅನೇಕ ರೀತಿಯಾದಂತಹ ಸರ್ವೆ ನಂಬರ್ ಜಮೀನುಗಳು ಮತ್ತು ಖರಾಬ್ ಜಮೀನುಗಳಿಗೆ ಆ ಒತ್ತುವರಿ ಮಾಡಿರ್ತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿ ಇವತ್ತಿನ ದಿವಸ ಅಲ್ಲಿ ಆ ಲಕ್ಷಾಂತರ ರೂಪಾಯಿಗಳನ್ನು ಕದಿಯುವುದಲ್ಲದೆ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಈ ದಿನ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಗವನಿಪಲ್ಲಿ ಗೋಬಳಿಯ ದಿಗುಮಾರುಪಲ್ಲಿ ಎಂಬಂಥ ಗ್ರಾಮದ ಬಳಿ ಅವರ ಧರ್ಮಪತ್ನಿಯ ಹೆಸರಲ್ಲಿ ಮೂರು ಎಕರೆ ಜಮೀನು ಸಹ ಖರೀದಿ ಮಾಡಿ ಇವತ್ತಿನ ದಿವಸ ಸರ್ ಆ ಪಂಚಾಯಿತಿ ಅಭಿವೃದ್ಧಿ ಹಣದಲ್ಲೇ ಇವತ್ತಿನ ದಿವಸ ಆತನು ಅಲ್ಲಿ ಹಾಹಾಕಾರವಾದ ಮೂರು ಅಂತಸ್ತಿನ ಮಹಡಿಯನ್ನು ಕೂಡ ನಿರ್ಮಾಣ ಮಾಡ್ತಿದ್ದಾನೆ ತಾವು ಅಧಿಕಾರಿಗಳು ಹೋಗಿ ಅದನ್ನು ನಾವು ಹೇಳ್ತಕ್ಕಂಥ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು ಸತ್ಯನ ಸುಳ್ಳ ಎಂಬಂಥದ್ದನ್ನು ಪರಿಶೀಲನೆ ಮಾಡ್ಬೋದು ದಯವಿಟ್ಟು ಪರಿಶೀಲನೆ ಮಾಡಬೇಕು ಆತನು ಎಷ್ಟು ಖರೀದಿ ಮಾಡಿದ್ದಾನೆ ಎನ್ನುವಂಥದ್ದನ್ನು ದಯವಿಟ್ಟು ಮಾಧ್ಯಮಗಳ ಮೂಲಕ ನಾನು ಪ್ರಸಾರ ಇದ್ದೇನೆ ಪದೇ ಮತ್ತೆ ಮತ್ತೆ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ಮ ಮತ್ತು ಕೋಲಾರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಸಹ ನಾವು ನಾವು ಮನವಿ ಮಾಡ್ತಾ ಇದ್ದೀವಿ ದಯವಿಟ್ಟು ಇಂಥ ಅಧಿಕಾರಿಗಳು ಪಿಡಿಒಗಳು ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾಗ್ತಾ ಇದ್ದಾರೆ ಇವತ್ತಿನ ದಿವಸ ಕೋಟ್ಯಾಧಿಪತಿಗಳು ಒಂದು ಒಂದು ಪಿ ಒ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಕಬಲಿಸಿ ಜನಸಾಮಾನ್ಯರನ್ನು ವಂಚಿಸಿ ಎಸ್ ಸಿ ಪಿ ಟಿ ಎಸ್ ಸಿ ಕಾಲೋನಿಗಳಿಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಲಿಸಿ ನರೇಗಾ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಜೆ ಸಿ ಪಿ ಮೂಲಗಳ ಕಾ ಕಾ ಕಾಮಗಾರಿಗಳನ್ನು ಮಾಡಿ ಇವತ್ತಿನ ದಿವಸ ಯಥೇಚ್ಛವಾದಂತಹ ಹಣವನ್ನು ಕಬಡಿಸಿ ದಿವಸ ಅವರು ಕೋಟ್ಯಾಧಿಪತಿಗಳಾಗಿ ಸರ್ಕಾರದ ಬೊಕ್ಕಸಕ್ಕೆ ತುಂಬಲಾರದಷ್ಟೊಂದು ನಷ್ಟವನ್ನು ತುಂಬಿದ್ದಾರೆ ಅದರಲ್ಲಿ ಒಡಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಕೂಡ ಒಬ್ಬರು ಅದರಲ್ಲಿ ನಾವು ರಮೇಶ್ ಬಾಬುರವರೇ ಏನು ಈ ರೀತಿಯಾಗಿ ಮಾಡಿದ್ದೀರಾ ಇದು ನಿನಗೆ ಸಮಂಜಸವಾಗಿ ಕಾಣುತ್ತಾ ಸರ್ಕಾರ ನಿನಗೆ ಸಂಬಳವನ್ನು ಕೊಟ್ಟ ಇದ್ದಾರಲ್ವಾ ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದೆಯಾ ವಿದ್ಯೆಗೆ ತಕ್ಕಂಥ ಹುದ್ದೆಯನ್ನು ಪಡೆದಿದೆಯಾ ಅಭಿವೃದ್ಧಿ ಅಧಿಕಾರಿ ಅಭಿವೃದ್ಧಿ ಮಾಡೋಂಥದನ್ನು ಬಿಟ್ಟು ಈ ರೀತಿಯಾಗಿ ನೀನು ನಿನ್ನ ಸ್ವಯಾರ್ಜಿತ ಸೊತ್ತಿಗೆ ಮತ್ತು ನಿನ್ನ ಫ್ಯಾಮ್ಲಿನ ಅಭಿವೃದ್ಧಿ ಪಡಿಸ್ಕೊಳ್ತಾರೆ ಎಷ್ಟು ಮಾತ್ರ ಸರಿ ಕಾಣುತ್ತಾ ಅಂದರೆ ಅಣ್ಣ ನಾನು ಟೀ ಮಾರ್ಕೊಡ್ತೀನಿ ನನಗೆ ಪಂಚಾಯತ್ ಅಭಿವೃದ್ಧಿಯ ಕೆಲಸನೇ ಬೇಡ ಇದು ಸತ್ಯವಾದಂಥ ಮಾತು ಈಗ ಹೇಳಿದ್ದಂಥ ರೀತಿಯಲ್ಲಿದೆ ಆ ರಮೇಶ್ ಬಾಬುರವರು ಒಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಆರ್ ಎಂ ಸಿಟಿ ಗೋಲ್ಡ್ ಆರ್ ಎಂ ಸಿಟಿ ಆರ್ ಎಂ ಗೋಲ್ಡ್ ಸಿಟಿನಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳ ರಾಜಕಾಲುಗಳು ಮತ್ತು ಖರಾಬ್ ಜಮೀನಿಗೆ ಆ ಮಾಲೀಕರ ಜೊತೆ ಕೈ ಜೋಡಿಸಿ ಮೆಡಿಕಲ್ಗೆ ಅಂದರೆ ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲ್ ಪಕ್ಕದಲ್ಲಿರ್ತಕ್ಕಂಥ ಜಮೀನಿನಲ್ಲಿ ಆರಮ್ ಆರ್ ಆರಂ ಗೋಲ್ಡ್ ಸಿಟಿ ಆರಾಮ್ ಗೋಲ್ಡ್ ಸಿಟಿ ಬಡಾವಣೆಯಲ್ಲಿ ಸಹ ಸುಮಾರು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡ್ತದೆ ಒಂದೇ ಒಂದು ಲಕ್ಷ ಎರಡು ಲಕ್ಷ ಆದರೂ ಬಿಟ್ಬಿಡೋಣ ರಮೇಶ್ ಬಾಬುರವ್ರೆ ದಿನ ಏನು ಹೇಳಿದೆ ನಾನು ಟೀಮಾರಿ ನಾನು ಜೀವನ ಮಾಡಿಕೊಡ್ತೀನಿ ಅಂತ ಟೀಮಾರಿ ಜೀವನ ಮಾಡಿ ಈಗ ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ ಎಂತ ಎಷ್ಟೆಷ್ಟು ಮಾಡಿದೆಯನ್ನುವಂಥದ್ದನ್ನು ನಾನು ಅಂಕಿಅಂಶಗಳ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ ಡೇ ಎದುರು ಇರ್ತಕ್ಕಂಥ ಹೋಟೆಲ್ಗಳ ಒಳಗಡೆ ಇರ್ತಕ್ಕಂಥ ಅಂಗಡಿ ಮಳಿಗೆಗಳಿಗೆ ನೀನು ಪರವಾನಿಗೆಗಳನ್ನು ಕೇಳಲು ಬಂದಾಗ ಅವರ ಪರವಾನಿಗೆಗಳನ್ನು ಬಯಸಿ ಬಂದಂಥ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನೀನು ಕೇವಲ ಐದು ಸಾವಿರ ಮೂರು ಸಾವಿರ ಎರಡು ಸಾವಿರ ರೂಗಳಿಗೆ ರಸೀದಿಯನ್ನು ಕೊಟ್ಟಿದೀಯಾ ಬಿಲ್ಲನ್ನು ಕೊಟ್ಟಿದೆಯಾ ಉಳಿದೆಲ್ಲ ಅನ್ನ ಎಲ್ಲ ಎಲ್ಲೋಯ್ತು ನಿಮ್ಮ ತಾತನ ಮನೆ ಸ್ವತ್ತ ರಮೇಶ್ ಬಾಬುರವರೇ ನೀನು ಎಷ್ಟು ಕಬಳಿಸಿದ್ದೀಯಾ ಅದು ಆಮೇಲೆ ಮುರುಘನ್ ಹಿಡ್ಲಿ ಹೋಟೆಲ್ ಅವರ ಬಳಿ ಏನು ಬಳಿದೀಯ ಜನಾಲ್ಗಳಿಗೆ ನೀನು ಪರಿವರ್ತನೆ ಭೂಪರ್ತನೆ ಆಗದೆ ಇರತಕ್ಕಂಥ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದು ಪವಾನಿಗಳೇನು ಕೊಟ್ಟಿದ್ದೀಯ ಜನರಲ್ ಲೈಸೆನ್ಸ್ ಕೊಟ್ಟಿದ್ದೀನಿ ನಾಚಿಕೆ ಆಗಲ್ವಾ ಜನರಲ್ ಲೈಸೆನ್ಸ್ ಕೊಡೋ ಅಂಥದ್ದು ಅದು ಜನರಲ್ ಲೈಸೆನ್ಸ್ ಕೊಟ್ಟು ನೀವು ಇವತ್ತಿನ ದಿವಸ ಅವರ ಬಳಿ ಲಕ್ಷಾಂತರ ರೂಪಾಯಿಗಳನ್ನ ಕದ್ದಿದೆಯಾ ಅದು ಸಹ ಲೋಕಾಯುಕ್ತ ತನಿಖೆ ಆಗಬೇಕು ನಿನ್ನ ವಿರುದ್ಧವಾಗಿ ಒಡಗೂರು ಗ್ರಾಮ ಪಂಚಾಯಿತಿಯ ಮುಂದೆ ನಾವು ಎಂಟನೇ ತಾರೀಕು ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ ಜೊತೆಗೆ ಕಬಳಿಸಿದ್ಯಾ ಜೊತೆಗೆ ಮ್ಯಾಕ್ಡೋಲ್ ಈ ಮ್ಯಾಕ್ಡೋಲ್ ಹೋಟೆಲ್ ಒಳಗಡೆ ಇರ್ತಕ್ಕಂಥ ಅಂಗಡಿ ಮಳಿಗೆಗಳಿಗೆ ಅಂಗಡಿಗಳನ್ನು ಸಣ್ಣ ಸಣ್ಣ ವ್ಯಾಪಾರಿಗಳು ಸಣ್ಣ ಗುಡಿ ಕೈಗಾರಿಕೆಗಳು ಮತ್ತು ಸಣ್ಣ ವ್ಯಾಪಾರಿಗಳು ವ್ಯಾಪಾರಸ್ಥರು ಬಂದಾಗ ಬ ನಿನ್ನ ಪರವಾನಗಿಯನ್ನು ಬಂದಂಥ ಸಂದರ್ಭದಲ್ಲಿ ನೀನು ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನಾನು ಪೀಡುವ ಕೊಡುವ ಜೀವ ಕೊಡಬೇಕು ನಾನು ಸಿಇಒಗೆ ಕೊಡಬೇಕು ನಾನು ಇನ್ನೂ ಅಧಿಕಾರಿಗಳು ಕೊಡಬೇಕು ನಾನು ಉನ್ನತ ಮಟ್ಟದ ಅಧಿಕಾರಿಗಳು ಕೊಡಬೇಕು ಪ್ರಿನ್ಸಿಪಲ್ ಸೆಕ್ರೆಟ್ರಿಗಳು ಕೊಡಬೇಕು ನೀವು ಲಕ್ಷಾಂತರ ರೂಪಾಯಿಗಳಿಗೆ ಕೊಟ್ಟರೆ ಮಾತ್ರ ನಾನು ಪರವಾನಿಗೆ ಏನು ಕೊಡುತ್ತೇನೆ ಇಲ್ಲಾಂದರೆ ಇಲ್ಲ ಅಂತೇಳಿ ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ರೂಪಾಯಿ ಕದ್ದು ಕೇವಲ ಎರಡು ಸಾವಿರ ಮೂರು ಸಾವಿರ ರೂಪಾಯಿಗಳಿಗೆ ಬಿಲ್ಲನ್ನು ಹಾಕಿದೆ ಅದು ತನಿಖೆ ಆಗಬೇಕು ನೀನು ಯಾರ್ಯಾರು ಪರವಾನಿಗೆ ಕೊಟ್ಟಿದ್ದೆ ಪರವಾನಿಗೆ ಕೊಟ್ಟಿರ್ತಕ್ಕಂಥ ಮಾಲೀಕರ ಬಳಿ ನೀವು ಎಲ್ಲ ಕರ್ಕೊಂಡು ಕರ್ಕೊಂಡೋಗಿ ನಾವು ಸ್ವಾಜರ್ ಮಾಡಿಸಿ ಅದರ ತನಿಖೆ ಮಾಡಿಸಿ ನಿನ್ನೆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ ಅದು ಮಾತ್ರವಲ್ಲದೆ ರಾಮಚಂದ್ರ ಲೇಔಟ್ ರಾಮಚಂದ್ರ ಲೇಔಟಲ್ಲಿ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಪಡೆದು ಏನು ಈ ಖಾತೆಗಳನ್ನು ಮಾಡಿದೀಯಾ ಯಾರ್ದದು ಹೊಸ ಪ ಹೊಸ ಬಡಾವಣೆ ಇದನ್ನೆಲ್ಲ ಮಾಡಿದೀಯಾ ವಿದ್ಯುತ್ ಸಂಪರ್ಕವನ್ನು ಅವರ ಸ್ವಂತ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಳ್ಳಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ಕೆ ಇ ಬಿಯಿಂದ ಇಂದ ಬೇಬಾಕಿ ಪತ್ರ ಕೇಳಿದಂಥ ಸಂದರ್ಭದಲ್ಲಿ ನೀನು ಬೇಬಾಕಿ ಪತ್ರವನ್ನು ಕೊಡಲಿಕ್ಕೆ ಬೇಬಾಕಿ ಪತ್ರ ಮೀನ್ಸ್ ಎನ್ ಒ ಸಿ ಎನ್ ಒ ಸಿಯನ್ನು ಕೊಡುವಂಥ ಸಂದರ್ಭದಲ್ಲಿ ನೀನು ಅವರ ಬಳಿ ಕೇವಲ ಐನೂರು ಇನ್ನೂರು ರೂಪಾಯಿ ಇರುವಂಥದ್ದಕ್ಕೆ ನೀನು ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನೀನು ಅವರಿಗೆ ಬೇಬಾಕಿ ಪತ್ರಗಳನ್ನು ಕೊಟ್ಟಿದ್ದೀಯಾ ಇದು ತನಿಖೆ ಆಗಬೇಕು ಜೊತೆಗೆ ಇನ್ನೂ ಹಲವಾರು ನೀನು ಮಾಡಿರ್ತಕ್ಕಂಥ ಹಗರಣಗಳು ಒಂದೆಲ್ಲ ಎರಡೆಲ್ಲ ಮೂರೆಲ್ಲ ಇದೇ ಸುಹೇಲ್ ಅಹಮದ್ ಇಲ್ಲಿ ಏನು ನಾವು ಈ ಒಂದು ನಿಂತು ಈ ಒಂದು ಅಜ್ಜಪ್ಪನಹಳ್ಳಿ ಗ್ರಾಮ ಪ ಅಜ್ಜಪ್ಪನಹಳ್ಳಿ ಗ್ರಾಮದ ಮುಂದೆರ್ತಕ್ಕಂಥ ಮೋಸ್ಟ್ಲಿ ಇದಕ್ಕೆ ಸ ವೆಂಕಟಾಪುರ ಇರ್ಬೋದು ವೆಂಕಟಾಪುರ ವೆಂಕಟಾಪುರಕ್ಕೆ ಸೇರಿರ್ತಕ್ಕಂಥ ಒಂದು ಲೇಔಟು ಎಷ್ಟು ನೋಡಿರಿ ಇದೆಲ್ಲ ಮಾ ಮಾವಿನ ಮರಗಳು ಮಾವಿನ ತೋಪು ಮಾವಿನ ಮರಗಳೆಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಭೂಮಿಗೆ ಭೂ ಪರಿವರ್ತನೆ ಆಗಿದೆ ಇರತಕ್ಕಂಥ ಈ ಜಮೀನಿಗೆ ಅವರ ಬಳಿ ಕೋಟ್ಯಾಂತರ ರೂಪಾಯಿಗಳು ಲಕ್ಷಾಂತರ ರೂಪಾಯಿ ಇಲ್ಲ ಕೋಟ್ಯಾಂತ ರೂಪಾಯಿಗಳನ್ನು ಪಡೆದು ಇವತ್ತಿನ ದಿವಸ ನೀನು ಅವರಿಗೆ ಬಡವಡಿದೆ ಎಲ್ಲಾನು ಸುಹೇಲ್ ಏನು ಆರ್ ಸುಹೇಲ್ ಅಹಮದ್ ಎಸ್ ಆರ್ ರುಮಾನ್ ಎಸ್ ಆರ್ ರಹೀಸ್ ಅಹಮದ್ ಎಂಬುವರ ಬಳಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನು ಪಡೆದ ನೀನು ಇವತ್ತಿನ ದಿವಸ ಅವರಿಗೆ ಭೂ ಪರಿವರ್ತನೆ ಆಗಿದೆ ಸುಪಾರಿ ಕಿಲ್ಲರ್ ಅಂತೇಳಿ ಹೇಳ್ಬೋದು ತೊಂದರೆ ಏನಿಲ್ಲ ಸುಪಾರಿ ಕಿಲ್ಲರ್ ಆದಂತಹ ರಮೇಶ್ ಬಾಬು ಇವರಿಗೆ ನಾವು ಧಿಕ್ಕಾರಾಗ್ತಾಯಿದ್ವಿ ಜೊತೆಗೆ ಈ ಸುಹೇಲ್ ಅಹಮದ್ ಎಸ್ ಆರ್ ರುಮನ್ ಎಸ್ ಆರ್ ರಹೀಸ್ ಅದ್ಮದ್ ಅನ್ನುವಂಥವರು ಆಪ್ಸೋ ರಸ್ತೆಯ ಆಸುಪಾಸಿನಲ್ಲಿರ್ತಕ್ಕಂಥ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ಅಲ್ಲಿ ಚೇಪೆಗಡೆಗಳನ್ನು ನೆಟ್ಟು ಮಾಡಿದ್ದಾರೆ ನಾಟಿ ಮಾಡಿದ್ದಾರೆ ಅದು ಎಷ್ಟು ಎಕರೆ ಹೇಳಿದ್ರೆ ಅದೆಲ್ಲ ಪೂರಾ ಖರಾಬ್ ಜಮೀನು ಇದೆ ಆ ಭೂ ಪರಿವರ್ತನೆ ಆಗದಿರತಕ್ಕಂಥದಕ್ಕೆ ಇಲ್ಲಿ ಇಲ್ಲಿ ಪರವಾನಗಿ ಕೊಟ್ಟಿದ್ದಾನೆ ಅನುಮತಿಗಳು ಕೊಟ್ಟಿದ್ದಾನೆ ಜೊತೆಗೆ ಅಲ್ಲಿ ಖರಾಬ್ ಜಮೀನುಗಳಿಗೆ ಅಲ್ಲಿ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದ್ದಾನೆ ಇಂಥ ರಮೇಶ್ ಬಾಬುರವರ ವಿರುದ್ಧ ನಮ್ಮ ಹೋರಾಟ ಎಂದೂ ಈ ಒಂದು ಸ ಈ ಒಂದು ಹೋರಾಟದಲ್ಲಿ ಸುಹೇಲ್ ಅಹ್ಮದ್ ಮತ್ತು ರುಮಾನ್ ರಸೀಹ ರಹೀಸ್ ಅಹಮದ್ ಮುಂತಾದವರ ಬಳಿ ಈ ಹಣವನ್ನು ಪಡೆದಿರುವುದು ಮಾತ್ರವಲ್ಲದೆ ಇಟ್ಟಿಗೆ ಕಾರ್ಖಾನೆಗೆ ಜನರಲ್ ಲೈಸೆನ್ಸ್ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದಿದ್ದಾನೆ ಹದಿನೈದನೇ ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನೆಲ್ಲ ಕಬಳಿಸಿದ್ದಾನೆ ದೀವಿ ದಿ ಬೀದಿ ದೀಪಗಳ ವೆಚ್ಚಕ್ಕಂತಬಿಟ್ಟು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿದ್ದಾನೆ ಅದು ಸಾಲದಂತೇಳಿ ಕೊಳವೆ ಬಾವುಗಳ ಹೆಸರಿನಲ್ಲಿ ಆ ಕೇಬಲ್ಗಿಂತಿಷ್ಟು ಹಣ ಆ ಇನ್ನೊಂದಕ್ಕಿಂತಿಷ್ಟು ಹಣ ಮೋಟಾರ್ಗಿಂತಿಷ್ಟು ಹಣ ಎನ್ನುವಂಥ ರೀತಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ಹೋರಾಟದ ಮೂಲಕ ನಾವು ಮಾನ್ಯ ಗೌರವಾಂತ ಲೋಕಾಯುತ ತನಿಖೆ ಆಗಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಾ ಇದ್ದೀವಿ ಹದಿನೈದು ಹಣಕಾಸು ಯೋಜನೆ ಮಾತ್ರವಲ್ಲದೆ ಪೆಟ್ರೋಲ್ ಮಾಲೀಕರ ಜೊತೆ ಕೈ ಜೋಡಿಸಿ ಈ ರಮೇಶ್ ಬಾಬೆ ಎನ್ನುವಂಥವರು ಕೋಟ್ಯ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ ಮುರುಘನ ಇಡ್ಲಿ ಓಟೆನ್ ಮಾಲೀಕನ ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ ಆರ್ ಎಲ್ ಜಾಲಪ್ ಅಂದರೆ ಆರ್ ಎಂ ಗೋಲ್ಡನ್ ಸಿಟಿ ಅದು ಸರ್ಕಾರಿ ಖರಾಬ್ ಜಮೀನುಗಳನ್ನು ಅಲ್ಲಿ ಅವ್ರಿಗೂ ಸಹ ಆ ಮಾಲೀಕರ ಬಳಿ ಕೋಟ್ಯಾಂತರ ರೂಪಾಯಿಗಳನ್ನು ಕಬ್ ಕಬ್ಲಿಸಿರ್ತಕ್ಕಂಥದನ್ನು ನಾವು ಕಂಡಿಸ್ತಾ ಇದ್ದೀವಿ ಜೊತೆಗೆ ಕನ್ವೆನ್ಷನ್ ಹಾಲ್ ಅಂದರೆ ಕಲ್ಯಾಣ ಮಂಟಪಗಳಿಗೆ ಭೂ ಪರಿವರ್ತನೆಯಾಗದೇ ಇರತಕ್ಕಂಥ ಮತ್ತು ಸರ್ ಜಿಲ್ಲಾಧಿಕಾರಿಗಳ ಯಾವುದೇ ರೀತಿಯ ಅನುಮತಿಗಳನ್ನು ಅನುಮೋದನೆಗಳನ್ನು ನೀಡದೆ ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ಅನುಮತಿಗಳಿಲ್ಲದೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆ ಇಲ್ಲದೆ ಇರತಕ್ಕಂಥ ಎಲ್ಲ ಸ್ಥಳಗಳಿಗೂ ಇದನ್ನು ಅನುಮತಿಯನ್ನು ಕೊಟ್ಟು ಸುಪಾರಿ ಕೊಟ್ಟಿರ್ತಕ್ಕಂಥ ಸುಪಾರಿ ಕಿಲ್ಲರ್ ಪಿ ಡಿ ಒ ಸುಪಾರಿ ಕಿಲ್ಲರ್ ಅಧಿಕಾರಿ ಸುಪಾರಿ ಕಿಲ್ಲರ್ ಅಂತ ಹೇಳ್ಬಿಟ್ಟು ನಾವು ರಮೇಶ್ ಬಾಬುರವರ ವಿರುದ್ಧ ಎಂಟನೇ ತಾರೀಖಿನಂದು ನಾವು ಉಡುಗೂರು ಗ್ರಾಮ ಪಂಚಾಯಿತಿ ಮುಂದೆ ನಾವು ಲೋಕಾಯುಕ್ತರ ತನಿಖೆಗಾಗಿ ಒತ್ತಾಯಿಸಿ ನಾವು ದೊಡ್ಡ ಬೃಹತ್ ಹೋರಾಟವನ್ನು ಮಾಡ್ತಾ ಇದೀವಿ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಮಂಜುನಾಥ್ ಕೃಷ್ಣಮೂರ್ತಿ ಶಂಕರ್ನಾಗ್ ರಾಮಚಂದ್ರ ಪಿ ನಾರಾಯಣ ಎಂಬಂಥವರು ನಾವು ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಮಹಿಳಾ ನೇತೃತ್ವದಲ್ಲಿ ರಾಮಚಂದ್ರ ಮತ್ತು ಅಮರೇಶ್ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೀವಿ ಅಂತೇಳಿ ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಾ ಪ್ರಸ್ತುತ ಪಡಿಸ್ತಾ ಇದ್ವಿ ಜೈ ಹಿಂದ್ ಜೈ ಭೀಮ್ ಜೈ ಕರ್ನಾಟಕ